ಬಾಳಿನೇ ವಿಧೃತಾ ಹಿ ವರಾಹೇನ ರಕ್ಷಸ್ತಮಾಂ ಪದೇ ಪದೇ.
ದೇವೇಗೌಡಕ್ಕೆ, ಕುಮಾರಣ್ಣಕ್ಕೆ, ಯುವ ಸಾಮ್ರಾಟ್ ಸಮೃದ್ಧಿ ಮಂಜಣ್ಣಕ್ಕೆ,
ದಿವಂಗತ ಆಲಂಗೂರ್ ಶ್ರೀನಿವಾಸ್ಗೆ.
ಕಾರ್ಯಕ್ರಮಕ್ಕೆ ಅಟೆಂಡ್ ಆಗಿ ಹಾಗೂ ನಮ್ಮ 14ನೇ ಪುಣ್ಯತಿಥಿ ನಮ್ಮ ಆಲಂಗೂರು ಸೀನಣ್ಣವರ ಕ್ರಿಕೆಟ್ ಉದ್ಘಾಟನೆಯನ್ನೆಲ್ಲ ಮುಗಿಸಿ, ಸೊ ಅಲ್ಲಿಂದ ಏನು ಆವಣಿದಲ್ಲಿ ಹೈಟೆಕ್ ಅಂಗನವಾಡಿ ಕಾರ್ಯಕ್ರಮವನ್ನು ಮುಗಿಸಿ, ಅಲ್ಲಿಂದ CC road ಮುಗಿಸಿ, ಇವತ್ತು ಬಂದು ಕಗ್ನಳ್ಳಿ ಇವತ್ತು 80 ಲಕ್ಷ, ನಾನು ಅವಾಗಲೇ 1.5 ಕೋಟಿ ಅಂತಂದ್ರೆ ಕಗ್ನಳ್ಳಿ, ಆ ಕಗ್ನಳ್ಳಿ ಇನ್ನೊಂದು ಅದು ಯಾಕೆ ಕಗ್ನಳ್ಳಿ ಕಗ್ನಳ್ಳಿ 1.5 ಕೋಟಿ, ಇದು 80 ಲಕ್ಷ, ಇದು 80 ಲಕ್ಷ. ಸೊ ಯಾಕಂದ್ರೆ ಶಾಸಕನಾಗ ನಾನು ಸುಳ್ಳು ಹೇಳ್ಬಾರ್ದು, ಬೈತಪ್ಪ ಅಂದ್ಬಿಟ್ಟೆ 80 ಲಕ್ಷ ಅಂತ ಹೇಳ್ತಾ ಇಲ್ಲೊಂದು ಐಮಾಸು ವಾಟರ್ ಫಿಲ್ಟರ್ ಇವಾಗಲೇ ಅಪ್ರೂವಲ್ ಕೊಡ್ತೀನಿ, ನಾಳೆನೇ ಬಂದು ಬೆಡ್ ಹಾಕ್ಲಿಕ್ಕೆ ನಾನು ಐಮಾಸ್ಗೆ ಅಪ್ರೂವಲ್ ಕೊಡ್ತೀನಿ ಅಂತ ಹೇಳ್ತಾ, ಸೊ ಖಂಡಿತವಾಗ್ಲೂ ನೀವೇನು ನಂಬಿಕೆ ಇಟ್ಟು ನನ್ನ ಶಾಸಕನಾಗಿ ಮಾಡಿದ್ರಿ, ಮುಳಬಾಗಲ್ ತಾಲೂಕನ್ನ ನೀವು ತಲೆ ಬಗ್ಸ್ತಕ್ಕಂಥ ಕೆಲಸ ಯಾವತ್ತೂ ನಿಮ್ಮ ಶಾಸಕ ಮಾಡಲ್ಲ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರೂ ವಂದಿಸ್ತಾ ನನ್ನ ಮಾತು ಮುಗಿಸಿ, ವಿಶೇಷವಾಗಿ ಮಾಧ್ಯಮಿಕರು ಕೂಡ ವಿಶೇಷವಾಗಿ thanks ಹೇಳ್ತಾ ಹೊರಡ್ತಾ ಇದ್ರಿ. ಎಲ್ರಿಗೂ ನಮಸ್ಕಾರ.